ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಇವತ್ತು Kaveri Kannada medium February first episode ನಾನಿವತ್ತು ಫುಲ್ ಸಂಚಿಕೆ ಏನಾಯಿತು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾಯಿದ್ದೀನಿ. ಸೊ ಫಸ್ಟು ಏನು ನಿನ್ನೆ ಸೋಮವಾರ ಮೂವತ್ತೊಂದನೇ ತಾರೀಕು ಏನು ಲಾಸ್ಟಲ್ಲಿ ಏನು ನಡೀತಾ ಇತ್ತು, ಸೊ ಒಂಚೂರು ಮೆಲ್ಕು ಹಾಕೋಣ. ಏನಾಯಿತು ಲಾಸ್ಟಲ್ಲಿ ಅದು ಸಾಲಗಾರರು ಬಂದು ನಿಂತ್ಕೊಂಡಿರ್ತಾರೆ. ಸೊ ಸಾಲ ಕೊಡು ಇಲ್ಲ ಬಂಗಾರ ಕೊಡು, ಉಮಾ ಗೋಲ್ಡು ಹಾಗೆ ಹಿಂಗೆ ಅಂದ್ಬಿಟ್ಟು ಕಿಂಡಲ್ ಮಾಡ್ತಾರೆ ಅಗಸ್ತ್ಯನಿಗೆ. ಸೊ ಆದ್ದರಿಂದ ಕಾಲು ಹಿಡ್ಕೊಂಡು ಹೊಡೆಯೋಕೆ ಹೋಗ್ತಾರೆ. ಆವಾಗ ಈ ಅಗಸ್ತ್ಯನ ಏನು ಹಳ್ಳಿಯಲ್ಲಿ ಬಂದಿರ್ ಇದ್ದಾರಲ್ಲ, ಸೊ ಅವರ ತಾಯಿ ಯಾಕೆ ಹೊಡೆಯೋದು ಹಾಗೆ ಹಿಂಗೆ ಅಂದ್ಬಿಟ್ಟು ಸ್ವಲ್ಪ ಜೋರು ಗಲಾಟೆ ಮಾಡಿ ಬಾಯಿ ಮಾಡಿ, ತಗೋ ನನ್ನ ಬಂಗಾರನ, ನಿನ್ನೆ ಇದರಲ್ಲಿ ಕೈ ಹೊಡೆಯೋಕ್ಕೆ ಹೋಗ್ತಿರೋದನ್ನು ತಡೆದು ನಿಲ್ಲಿಸ್ತಾರೆ. ಸೊ ಇವತ್ತಿನ ಎಪಿಸೋಡಲ್ಲಿ ಅಂದರೆ ಇವತ್ತು ಫೆಬ್ರವರಿ ಫಸ್ಟ್ ಎಪಿಸೋಡಲ್ಲಿ ಇವತ್ತು ಸಂಜೆ ಏನು ಹತ್ತುವರೆಗೆ ಬರುತ್ತಲ್ಲ, ಆ ಇವತ್ತು ಸ್ಯಾಟರ್ಡೇ ಸ್ಯಾಟರ್ಡೇ ಎಪಿಸೋಡಲ್ಲಿ ಏನಾಗುತ್ತೆ, ಸೊ ಆ ಕೈ ಹಿಡಿದು ಏನು ನಿಲ್ಲಿಸ್ತಾರೆ, ಹೊಡೆಯೋಕ್ಕೆ ಹೋಗ್ತಿರೋರನ್ನ ಕೈ ಹಿಡಿದು ನಿಲ್ಲಿಸ್ತಾರೆ. ಅಗಸ್ತ್ಯಂಗೆ ಹೊಡೆಯೋಕ್ಕೆ ಹೋಗಿರ್ತಾನೆ ಈ ಒಂದು ಅಜ್ಜ. ಸೊ ಆ ತಾತ ಹೊಡ್ಯೋಕ್ಕೆ ಹೋದಾಗ ಕೈ ಹಿಡಿದು ನಿಲ್ಲಿಸ್ತಾರೆ. ಅವನಿಗೆ ಹೊಡೆಯೋದು ಅದೆಲ್ಲ ಇಷ್ಟ ಆಗಲ್ಲ ಅಂಥೇಳ್ಬಿಟ್ಟು, ತಗೊಳ್ಳಿ ಸಾಲ ಅಲ್ವಾ ತಗೊಳ್ಳಿ ಅಂಥೇಳ್ಬಿಟ್ಟು ತನ್ನ ಕೈಯಲ್ಲಿರೋ ಬಂಗಾರದ ಬಳೆನ ಬಿಚ್ಕೊಡ್ತಾಳೆ. ಬಿಚ್ಕೊಟ್ಬಿಟ್ಟು ಹ್ಞೂ ಬಿಚ್ಕೊಟ್ಬಿಟ್ಟು ತಗೊಳ್ಳಿ, ಇದರಲ್ಲಿ ಸಾಲ ಎಷ್ಟಾಗುತ್ತೋ ಅಷ್ಟು ತಗೊಳ್ಳಿ, ಇದರಲ್ಲಿ ಎಷ್ಟು ಬರುತ್ತೋ ಅಷ್ಟು ತಗೊಳ್ಳಿ, ಇನ್ನು ಮಿಕ್ಕಿದ್ದು ನನ್ನ ಮಗ ಕೊಡ್ತಾನೆ ಅಂಥೇಳ್ಬಿಟ್ಟು ನನ್ನ ಮಗ ತೀರಿಸ್ತಾನೆ ಅಂತ ಹೇಳ್ತಾರೆ. ಕೈಯಲ್ಲಿ ಹಾಕ್ಕೊಂಡಿರೋ ಬಂಗಾರದ ಬಳೆನ ಬಿಚ್ಕೊಡ್ತಾರೆ. ನಿಜವಾಗ್ಲೂ ತುಂಬ ಇದು ಅನ್ನಿಸ್ತು. ಅದು ಸ್ವಂತ ತಾಯಿನೇ ಹೆಲ್ಪ್ ಮಾಡಲಿಲ್ಲ ಅಗಸ್ತ್ಯನಿಗೆ ನಿನ್ನೆ ಎಪಿಸೋಡಲ್ಲಿ. ನನ್ನ ಮಗಳು ಜೀವನೇ ನನಗೆ ಮುಖ್ಯ ಅಂತ ಹೇಳಿಬಿಟ್ಟು ಅಗಸ್ತ್ಯ ಹೆಂಗೋ ಬದುಕೋತಾನೆ, ನನ್ನ ಮಗಳೇ ನನಗೆ ಇಂಪಾರ್ಟೆಂಟು ಅಂತ ಹೇಳಿಬಿಟ್ಟು ಬಿಟ್ಬಿಟ್ರು. ಬಟ್ ಇವರು ಅವನಿಗೆ ಯಾವತ್ತೂ ಜೋರು ಮಾಡದಿರೋರು, ಯಾವತ್ತೂ ಬಾಯಿ ಮಾಡದಿರೋರು ಇವತ್ತು ಜೋರು ಮಾಡಿ ಕೈ ಮಾಡ್ತಿರೋದನ್ನು ನಿಲ್ಲಿಸಿ ತನ್ನ ಕೈಯಲ್ಲಿ ಹಾಕ್ಕೊಂಡಿರೋ ಬಂಗಾರದ ಬಳೆನ ಬಿಚ್ಕೊಡ್ತಾರೆ. ಅಷ್ಟಕ್ಕೆ ಅವರು ಸುಮ್ಮನೆ ಆಗ್ತಾರೆ, ಹೋಗ್ತಾರೆ. ಇನ್ನು ಮಿಕ್ಕಿದ್ದನ್ನು ಸಾಲ ತೀರಿಸ್ಬೇಕು, ಇನ್ನೂ ತುಂಬ ಇದೆ, ಸೊ ತೀರಿಸ್ಬೇಕಂತ ಹೇಳ್ಬಿಟ್ಟು ಹೇಳ್ತಾರೆ, ಕೊಡ್ತಾರೆ ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟ್ ಇವರು ಬಂಗಾರದ ಬಳೆನ ತೊಗೊಂಡ್ಬಿಟ್ಟು ಹೋಗ್ತಾರೆ. ಆ ತಾಯಿ ನಿಜವಾಗ್ಲೂ ಅಷ್ಟು ಜೋರು ಬಾಯಿ ಮಾಡಿದ್ದು ಇವತ್ತೇ ಫಸ್ಟ್. ಆ ಮಗಳು ಹೇಳ್ತಾಳಲ್ಲ, ಅಮ್ಮ ನೀನು ಇಷ್ಟು ಜೋರು ಬಾಯಿ ಮಾಡಿದ್ದು, ಇಷ್ಟು ರ್ಯಾಶಾಗಿ ಮಾತಾಡಿದ್ದು ನಾನು ಯಾವತ್ತೂ ನೋಡಲೇ ಇಲ್ಲ, ಇವತ್ತೇ ಫಸ್ಟ್ ಟೈಮು ಅಂತ ಹೇಳ್ತಾಳೆ. ನನ್ನ ಮಗ ನೀ ಹಾಗೆಲ್ಲ ಇದು ಮಾಡೋಂಗಿಲ್ಲ, ಏನು ಅಂದ್ಕೊಂಡಿದ್ದೀರಾ ಹಂಗೆ ಹಿಂಗೆ ಅಂತೇಳ್ಬಿಟ್ಟು ಆ ಊರು ಜನಕ್ಕೆ ಬೈತಾರೆ ಅವರು.
ಇನ್ನು ಕೈ ಹಿಡಿದು ಬಾ ಮಗನೇ ನೀನು ಒಳಗಡೆ ಅಂತ ಹೇಳ್ಬಿಟ್ಟು ಮನೆ ಒಳಗಡೆ ಅವನ ಕೈ ಹಿಡಿದು ಕಳ್ ಕರ್ಕೊಂಡು ಹೋಗ್ತಾರೆ. ಇವನಿಗೆ ತುಂಬ ಹೆಮ್ಮೆ ಫೀಲ್ ಆಗುತ್ತೆ ತಾಯಿ ಅಂತ ಹೇಳ್ಬಿಟ್ಟು ಒಂದು ತಾಯಿ ಸಾಂಗ್ ಹಾಕ್ತಾರೆ ಅಲ್ಲಿ. ಇನ್ನು ಒಳಗಡೆ ಈ ಮಗಳು ಕೇಳ್ತಾಳೆ, ಏನಮ್ಮ ನೀನು ಇಷ್ಟು ರು ಇಷ್ಟು ಜೋರಾಗಿ ಮಾತಾಡಿದ್ದು ಇವತ್ತೇ ಫಸ್ಟ್, ನಾನು ಇಷ್ಟು ದಿನ ನೋಡೇ ಇಲ್ಲ ಈ ಥರ ಅಂತ ಹೇಳ್ತಾರೆ. ಇನ್ನು ಹೌದು, ನನ್ನ ಮಗನಿಗೆ ನಾನು ಆ ಥರ ಮಾತಾಡ್ತಿದ್ರೆ ಹೊಡೆಯೋದು ಬಡಿಯೋದು ಮಾಡ್ತಾಯಿದ್ರೆ ನಾನು ಹೆಂಗೆ ನೋಡ್ಕೊಂಡು ಸುಮ್ಮನೆ ಇರಲಿ ಅಂತ ಹೇಳ್ತಾರೆ ಹೇಳ್ತಾರೆ ಅವರು. ಅಲ್ಲಿ ಇಬ್ಬರು ಕಣ್ಣೀರು ಹಾಕ್ಕೊಂಡು, ಮಗ ತಾಯಿ ಮಗಳು ಕಣ್ಣೀರು ಹಾಕ್ಕೊಂಡು ಅದು ಸ್ವಲ್ಪ ಎಮೋಷನಲ್ ಸೀನ್ ನಡೆಯುತ್ತೆ. ಚೆನ್ನಾಗಿದೆ ಅದು ಕೂಡ ಇವತ್ತಿನ ಎಪಿಸೋಡ್ ಮಾತ್ರ. ಅಲ್ಲಿ ಇಲ್ಲ ಮಗನೇ ನಾನೆಲ್ಲ, ಇಲ್ಲಮ್ಮ ನಾನೆಲ್ಲ ಸಣ್ಣ, ಮತ್ತು ನನ್ನ ಮಗ ನನ್ನ ಮಗ ಏನು ಇದ್ದಾನಲ್ಲ ಅರ್ಜುನು, ಅವನು ಹೋದಂಗೆ ನೀನು ಯಾವತ್ತೂ ನನ್ನ ಕೈ ಬಿಟ್ಟು ಹೋಗಬೇಡ ಮಗನೇ ಅಂತ ಹೇಳ್ತಾರೆ. ಇಲ್ಲ ಅಮ್ಮ, ನಾನು ಯಾವತ್ತೂ ಆ ಥರ ಎಲ್ಲ ಯಾಕೆ ಅನ್ಕೋತೀರಾ, ನಾನು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಅಗಸ್ತ್ಯ ಮತ್ತು ತಂಗಿ ತಾಯಿ ಇಬ್ಬರನ್ನೂ ಹಗ್ ಮಾಡಿಕೊಂಡು ಎಮೋಷನಲ್ ಆಗ್ತಾರೆ. ಸೊ ಅದು ಓಕೆ, ಇನ್ನು ನಾನು ಬಿಟ್ಟು ಹೋಗೋದಿಲ್ಲ ಎಲ್ಲೂ ಅಂತ ಹೇಳ್ತಾರೆ. ಚೆನ್ನಾಗಿದೆ. ಸೊ ಮುಂದೆ ಮುಂದೆ ಅಮ್ಮ ಅಣ್ಣ ಆ ಥರ ಹೇಳ್ತಿದ್ದಾನಲ್ಲಮ್ಮ ಬಿಡಮ್ಮ, ಯಾಕೆ ಅಳ್ತೀಯ ಅಂತ ಹೇಳ್ತಾಳೆ ಆ ಮಗಳು. ಸೊ ಅದಾದಮೇಲೆ ಇನ್ನೂ ಕಾವೇರಿ ಕಾವೇರಿ ಮನೆಯಲ್ಲಿ ಅಡುಗೆ ಮಾಡ್ತಾ ಇರ್ತಾಳೆ. ಶಾವಿಗೆ ಪಾಯಸ ಅಗಸ್ತ್ಯನಿಗೋಸ್ಕರ, ಅಗಸ್ತ್ಯ ಬಂದಿದ್ದಾನೆ, ಅಗಸ್ತ್ಯನಿಗೋಸ್ಕರ ಶಾವಿಗೆ ಪಾಯಸ ಮಾಡೋಣ ಅಂತ ಹೇಳಿಬಿಟ್ಟು ಶಾವಿಗೆ ಪಾಯಸ ಮಾಡ್ತಿರ್ತಾಳೆ. ಅಲ್ಲಿ ಗೋಡೆಗೆ ಒಂದು ಇದು ಶ್ಯಾಡೋ ಕಾಣಿಸುತ್ತೆ, ಯಾರೋ ಬರ್ತಿರೋದು ನೆರಳು ಕಾಣಿಸುತ್ತೆ. ಸೊ ಎಲ್ಲ ಹಾಕಿಬಿಟ್ಟು ಇವಳು ಅಡುಗೆ ಮಾಡ್ತಾ ಇರ್ತಾಳೆ, ಶಾವಿಗೆ ಪಾಯಸ ಮಾಡ್ತಾ ಇರ್ತಾಳೆ ಅಗಸ್ತ್ಯಂಗೆ ಇಷ್ಟ ಅಂತ ಹೇಳ್ಬಿಟ್ಟು. ಶ್ಯಾಡೋ ಕಾಣಿಸುತ್ತಲ್ಲ, ಅದೇ ಇದನ್ನು ತೊಗೊಂಡು ಲಟ್ಟಿಂಗೆ ತೊಗೊಂಡು ಹೊಡಿ ಇದು ಮಾಡ್ತಿರ್ತಾಳೆ, ಹೊಡಿತಿರ್ತಾಳೆ ಕೋಲು ತೊಗೊಂಡು. ಆಮೇಲೆ ಒಂದು ಪೈಪ್ ತೊಗೋತಾಳೆ, ಅದನ್ನ ತೊಗೊಂಡು ಹೊಡಿತಾ ಇರ್ತಾಳೆ. ಯಾರೋ ಕಳ್ಳರು ಬಂದರು, ಯಾರೋ ದಳ್ಳರು ಬಂದರು ಅಂತ ಹೇಳ್ಬಿಟ್ಟು ಹೊಡಿತಾ ಇರ್ತಾಳೆ. ಆಮೇಲೆ ಅಗಸ್ತ್ಯ ಬರ್ತಾನೆ, ಕ ಏನು ಮಖಕ್ಕೆ ಟವಲ್ ಕಟ್ಕೊಂಡಿರ್ತಾನಲ್ಲ, ಅಯ್ಯೋ ಕಾವೇರಿಯವರೇ ನಾನು ನಾನು ಅಂತ, ಹೇ ನೀನಂದರೆ ಯಾರು ಹಂಗೆ ಹಿಂಗೆ ಅಂತ ಬೈತಾಳೆ. ಇಲ್ಲ ನಾನು ಅಗಸ್ತ್ಯ ಅಂತ ಹೇಳ್ತಾಳೆ. ಆವಾಗ ಅವಳು ಹೊಡೆಯೋದು ನಿಲ್ಲಿಸ್ತಾಳೆ. ಸೊ ಹೊಡೆಯೋದು ನಿಲ್ಲಿಸ್ತಾಳೆ. ಆಮೇಲೆ ಎಲ್ಲ ಫುಲ್ಲು ಎಮೋಷ್ ಇದು ರೊಮ್ಯಾಂಟಿಕ್ ಸೀನೇ ಫುಲ್ಲು ಎಪಿಸೋಡಲ್ಲಿ ಪೂರ್ತಿ ಅದೇ ಇರೋದು ಇವತ್ತು. ಕಾವೇರಿ ಮತ್ತು ಅಗಸ್ತ್ಯಂದು ರೊಮ್ಯಾಂಟಿಕ್ ಸೀನೇ ಜಾಸ್ತಿ ಇದ್ದಿದ್ದು. ಇನ್ನು ಅಟ್ಟಾಡ್ಸ್ಕೊಂಡು ಹೊಡ್ಯಕ್ಕೆ ಹೋಗ್ತಾಳೆ. ಇನ್ನು ರೊಮ್ಯಾಂಟಿಕ್ ಸೀನು, ಹಗ್ಗು ಕಿಸ್ಸು ಮಣ್ಣು ಮಸಿ ಅಂತೆಲ್ಲ ಆಗುತ್ತೆ. ಸೊ ನಮಗೆ ರೊಮ್ಯಾಂಟಿಕ್ ಸೀನೆಲ್ಲ ಸ್ವಲ್ಪ ಹೇಳೋದು ಕಷ್ಟಪ್ಪ, ಏನೂ ಅಂದ್ಕೋಬೇಡಿ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ಪೂರ್ತಿ ಎಪಿಸೋಡಲ್ಲಿ ಬರೀ ಇದೇ ಆಗುತ್ತೆ ಇವತ್ತು. ಅಗಸ್ತ್ಯ ಕಾವೇರಿ ರೊಮ್ಯಾಂಟಿಕ್ ಸೀನೇ ಜಾಸ್ತಿ ಇರು ಇರುತ್ತೆ. ಇನ್ನು ಏನದು ಇಬ್ಬರು ಒಬ್ಬರೊಬ್ಬರು ನೋಡೋದು, ಒಬ್ಬರೊಬ್ಬರು ಹಗ್ ಮಾಡೋದು, ಒಬ್ಬರೊಬ್ಬರು ಕಣ್ಣು ಕಣ್ಣ ಸಲಿಗೆ ಶುರು ಆಗುತ್ತೆ. ಚೆನ್ನಾಗಿದೆ. ಇನ್ನು ಹಗ್ಗು ಕಿಸ್ಸು ಎಲ್ಲ ಈ ಎಪಿಸೋಡಲ್ಲಿ ಪೂರ್ತಿ ಇರೋ ಇದೇ ಇರೋದು. ಇನ್ನೇನು ಹೇಳೋದು ನಾನು. ಇನ್ನು ಇವಳು ಬೀಳಕ್ಕೆ ಹೋಗ್ತಾಳೆ, ಆಗ ಅವನು ಕೈ ಹಿಡ್ದು ತಡಿತಾನೆ, ನಿಲ್ಲಿಸ್ತಾನೆ ಹಿಂಗೆ ಕೈ ಹಿಡ್ಕೊಂಡು. ಸೊ ಇಬ್ಬರು ಒಬ್ಬರನ್ನೊಬ್ಬರು ಒಬ್ಬರೊಬ್ಬರು ನೋಡ್ಕೊಂಡಿರ್ತಾರೆ. ಒಂದು ಹಂಗೆ ಸ್ವಲ್ಪ ಹೊತ್ತು ಇದೇ ಸೀನ್ ನಡೀತಾ ಇರುತ್ತೆ, ರೊಮ್ಯಾಂಟಿಕ್ ಸೀನು. ಆವಾಗ ಡೋರ್ ಸೌಂಡ್ ಆಗುತ್ತೆ ಗುರು. ಓ ಡೋರ್ ಸೌಂಡ್ ಆಗುತ್ತೆ. ಅಯ್ಯೋ ಯಾರೋ ಬಂದರು, ಯಾರೋ ಬಂದರು, ಯಾರದು, ಏ ಯಾರಾದ್ರು ಇಷ್ಟೊತ್ತಲ್ಲಿ ಯಾರು ಬಂದರು, ಯಾರು ಬಂದರು ಅಂತೇಳ್ಬಿಟ್ಟು ಇಬ್ಬರು ಶಾಕ್ ಆಗ್ತಾರೆ. ಆಮೇಲೆ ನೋಡೋಣ ಅಂತೇಳ್ಬಿಟ್ಟು ಅಗಸ್ತ್ಯ ನೀನು ಹೋಗಿ ಅಲ್ಲಿ ಬಚ್ಚಿಟ್ಕೋ, ನಾನು ಹೋಗಿ ಡೋರ್ ಓಪನ್ ಮಾಡ್ತೀನಿ ಅಂತ ಹೇಳ್ತಾಳೆ ಕಾವೇರಿ. ಸೊ ಆಯಿತು ಅಂತೇಳ್ಬಿಟ್ಟು ಅವನು ಅಡುಗೆ ಮನೆಯಲ್ಲಿ ಬಚ್ಚಿಟ್ಕೊಂಡಿರ್ತಾನೆ ಡೋರಿಂದೆ. ಆವಾಗ ಮಂಗು ಬರ್ತಾನೆ ಪಾಪ ಮಂಗು. ಹ್ಞೂ ಕಾವೇರಿ ಅವರೇ ಏನೋ ಸೌಂಡ್ ಆಯ್ತಲ್ಲ, ಏನದು, ಏನು ಸೌಂಡು ಈ ಮನೆಯಲ್ಲಿ ಅಂತೇಳ್ಬಿಟ್ಟು. ಅಯ್ಯೋ ಏನಿಲ್ಲ ರೀ, ಬೆಕ್ಕು ಏನೋ ಇದು ಅಡುಗೆ ಮನೆಯಲ್ಲಿ ಏನೋ ಡಬ್ಬ ಬಿದ್ದಿದೆ ಅಂತ ಹೇಳ್ತಾನೆ. ಹೌದಾ ಡಬ್ಬನಾ, ಓಕೆ ಓಕೆ ಅಂತ ಹೇಳ್ತಾನೆ ನುಲ್ಕೊಂಡು. ಇನ್ನು ಮತ್ತೆ ಏನೋ ಸೌಂಡ್ ಆಯಿತು ಅಂತ ಹೇಳ್ತಾಳೆ. ಅಯ್ಯೋ ಇಲ್ಲ ಬೆಕ್ಕು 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 ಅಂತ ಹೇಳ್ತಾಳೆ ಇವಳು. ನನ್ನ ಮೇಲೆ ನಂಬಿಕೆ ಇದೆಯಲ್ಲ, ಹಾಂ ನಿಮ್ಮ ಮೇಲೆ ತುಂಬ ತುಂಬ ನಂಬಿಕೆ ಇದೆ ಅಂತ ಹೇಳ್ಬಿಟ್ಟು ಏನು ಕಂಬ ಸುತ್ತಾಕೋದು, ನುಲ್ಕೊಂಡು ನಾಚ್ಕೊಂಡು ಹೇಳ್ತಾನೆ. ನನ್ನ ಮೇಲೆ ತುಂಬ ನಂಬಿಕೆ ಇದೆಯಲ್ವ, ಆ ಥರ ಏನಿಲ್ಲ, ನಾಳೆ ಮೀಟ್ ಆಗೋಣ ಅಂತೆಲ್ಲ ಹೇಳ್ತಾಳೆ. ನಾಳೆನಾ, ಎಲ್ಲಿ ಅಂತ ಕೇಳ್ತಾನೆ ಇವನು. ಇಲ್ಲ ಇಲ್ಲ ನಾನು ನಾಳೆ ಎಲ್ಲಿ ಮೀಟ್ ಆಗೋದಂತ ಹೇಳ್ತೀನಿ ಅಂತ ಅಂತಾಳೆ ಕಾವೇರಿ. ಅವಳು ಕೈ ಹಿಡ್ಕೊಂಡಿರ್ತಾಳೆ. ಅಯ್ಯೋ ನನ್ನ ಕೈ ಶಾಕ್ ಹೊಡೀತು ಒಂಥರ ಇದಾಯಿತು ಹಂಗೆ ಅಂತೆಲ್ಲ ಹೇಳ್ತಾನೆ. ಆಮೇಲೆ ಇವಳು ನಿಧಾನಕ್ಕೆ ಅವ್ನು ಹೊರಗಡೆ ಸಾಗಾಕ್ತಾಳೆ. ಹಾಕ್ಬೇಕಾದ್ರೆ ಸ್ವಲ್ಪ ಜೋರಾಗಿ ಡೋರ್ ಬಡಿತಾಳೆ, ಅದು ಕೈಗೆ ತಾಗುತ್ತೆ. ಅಯ್ಯೋ ಮತ್ತು ಆಮೇಲೆ ಇಲ್ಲಿ ಹೊರಗಡೆ ಕ ಕಂಬ ಸುತ್ಕೊಂಡು ನನಗೆ ಕಾವೇರಿಯವರು ಇವತ್ತು ಶುಭರಾತ್ರಿ ಹೇಳಿದರು ಅಂತೇಳ್ಬಿಟ್ಟು ನುಲ್ಕೊಂಡಿರ್ತಾನೆ. ಆವಾಗ ನಾಯಿ ಬಂದು ಒವ್ ಒವ್ ಅಂತೆ ಅಂಜ್ಕೊಂಡು ಓಡೋಗ್ತಾನೆ ಆವಾಗ. ಸೊ ಚೆನ್ನಾಗಿದೆ, ಸಖತ್ತಾಗಿದೆ ಇವತ್ತಿನ ಎಪಿಸೋಡ್ ಮಾತ್ರ. ತುಂಬ ಸಖತ್ತಾಗಿ ಅಂದರೆ ನೋಡೋ ಬರೀ ರೊಮ್ಯಾಂಟಿಕ್ ಸೀನ್, ವೆರಿ ರೊಮ್ಯಾಂಟಿಕ್ ಇದೆ. ಸೊ ಅದೇ ಇರುತ್ತೆ ಇವತ್ತು ಇವತ್ತಿನ ಎಪಿಸೋಡಲ್ಲಿ ರೊಮ್ಯಾಂಟಿಕ್ ಎಪಿಸೋಡೇ ಜಾಸ್ತಿ. ಆಮೇಲೆ ಇಬ್ಬರು ಅಟ್ಟಾಡ್ಸ್ಕೊಂಡು ಹೊಡೆಯೋದು, ಪೈಪ್ ತೊಗೊಂಡು ಅಟ್ಟಾಡ್ಸ್ಕೊಂಡು ಹೊಡೆಯೋದು, ಅಲ್ಲಿ ಇಲ್ಲಿ ಇದು ಮಾಡ್ತಾರೆ. ಆಮೇಲೆ ಏನಾಗುತ್ತೆ, ಸೇಮ್ ಕಾವೇರಿ ಏನು ಶಾವಿಗೆ ಪಾಯಸ ಮಾಡಿರ್ತಾಳೆ, ಇಬ್ಬರು ಇವನು ಇಲ್ಲಿ ಕೂತ್ಕೊಂಡಿರ್ತಾನೆ. ಏನು ಕಾವೇರಿ ಶಾವಿಗೆ ಬಟ್ಲು ಹಿಡ್ಕೊಂಬರ್ತಾಳೆ, ಪಾಯಸ ಬಟ್ಲು. ಆಹಾ, ಏನು ಪರಿಮಳ, ಸ್ಮೆಲ್ ಅಲ್ಲಿಗೆ ಬರ್ತಾಯಿದೆ, ಏನು ಸಖತ್ತಾಗಿ ಮಾಡ್ತೀಯ ಕಾವೇರಿ ಅಂತ ಹೇಳ್ತಾನೆ. ಇನ್ನು ಒಬ್ಬರೊಬ್ಬರು ಇವಳಿಗೆ ಅವನು, ಅವನಿಗೆ ಇವನು, ಒಬ್ಬರೊಬ್ಬರು ಶಾವಿಗೆ ಪಾಯಸನ ತಿನ್ಸ್ಕೋತಾರೆ. ಸಖತ್ತಾಗಿ ಮಾಡ್ತೀಯ, ಚೆನ್ನಾಗಿ ಮಾಡ್ತೀಯ ಅಂಥೇಳಿ ಅಂತಿರ್ತಾನೆ ಇವನು. ಸೊ ಅದೇ ಎಪಿಸೋಡು ಇವತ್ತು ಚೆನ್ನಾಗಂತೂ ಇದೆ, ಸಖತ್ತಾಗಿದೆ. ಇನ್ನು ಅವರು ಅರ್ಜುನ್ ಮನೆಯಲ್ಲಿ ಶಾವಿಗೆ ಪಾಯಸ, ಅವರು ಪಾಯಸ ಮಾಡಿದರು, ಆದರೆ ಅವರು ಸಬ್ಬಕ್ಕಿ ಪಾಯಸ ಮಾಡಿದರು, ನೀನು ಶಾವಿಗೆ ಪಾಯಸ ಮಾಡಿದ್ಯಾ, ನನಗೆ ಸಬ್ಬಕ್ಕಿ ಪಾಯಸ ಇಷ್ಟ ಇಲ್ಲ, ಆದರೂ ಕೂಡ ಅವ್ರಿಗೋಸ್ಕರ ತಿಂದೆ ನಾನು, ತಾ ತಾಯಿಗೋಸ್ಕರ ತಿಂದೆ, ಅವ್ರ ಪ್ರೀತಿಗೋಸ್ಕರ ತಿಂದೆ ಅಂತ ಹೇಳ್ತಾನೆ. ಸೊ ಅವರು ಪ್ರೀ ತಾಯಿ ಪ್ರೀತಿಯಿಂದ ಮಾಡಿದರು, ನೀನು ಹೆಂಡತಿ ಪ್ರೀತಿ ಬೆರೆಸಿ ಮಾಡಿದ್ಯಾ, ಸೊ ಚೆನ್ನಾಗಿದೆ ಇಬ್ಬರು ಪಾಯಸ ಮಾಡಿದ್ದು ಅಂತ ಹೇಳ್ತಾನೆ. ಸೊ ಅಲ್ಲಿಗೆ ಈ ಎಪಿಸೋಡ್ ಇವತ್ತು ಮುಗಿಯುತ್ತೆ. ರೊಮ್ಯಾಂಟಿಕ್ ಸೀನು ಸೊ ತುಂಬ ಎಕ್ಸ್ಪ್ಲೇನ್ ಮಾಡಿಲ್ಲ. ಸೊ ನಂಗೆ ರೊಮ್ಯಾಂಟಿಕ್ ಸೀನಲ್ಲಿ ಸ್ವಲ್ಪ ಅಷ್ಟೊಂದು ಎಕ್ಸ್ಪ್ಲೇನ್ ಮಾಡೋಕ್ಬರಲ್ಲ, ಆದರೂ ಗುಡ್ ಬೆಟರು ಎಕ್ಸ್ಪ್ಲೇನ್ ಆಲ್ಮೋಸ್ಟ್ ಮಾಡಿದ್ದೀನಿ. ಸೊ ಯಾವುದೂ ಬಾಕಿ ಉಳಿದಿಲ್ಲ ಇವತ್ತಿನ ಎಪಿಸೋಡಲ್ಲಿ. ಇನ್ನೂ ಒಬ್ಬರೊಬ್ಬರು ತಿನ್ನಿಸ್ಕೊಳ್ಳೋದು ಎಲ್ಲ ನಡೆಯುತ್ತೆ ಇವತ್ತು. ಇನ್ನು ಆ ಹುಡುಗಿ ಯಾವುದು ನಿನ್ನೆ ಇದು ಮಾಡಿದ್ರಲ್ಲ, ಇವನು ಬಿಡ್ತಾ ಇದ್ನಲ್ಲ ಆ ಹುಡುಗಿ ಬಗ್ಗೆ, ಅರ್ಜುನು ಹುಡುಗಿ ಅವ್ರ ಮನೇಲಿ ತುಂಬ ಕಷ್ಟ ಇದೆ, ಹೆಲ್ಪ್ ಮಾಡ್ಬೇಕು ಅವ್ರಿಗೆ, ತುಂಬ ಕಷ್ಟದಲ್ಲಿದ್ದಾರೆ ಅವರು. ಆ ಹುಡುಗಿಗೆ ಇಷ್ಟೇ ಇಷ್ಟು ಹುಡುಗಿ ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ತುಂಬ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಏನಾದ್ರು ನಾವು ಮ ಹೆಲ್ಪ್ ಮಾಡಬೇಕು ಅಂತೇಳಿ ಇಬ್ಬರು ಮಾತಾಡ್ಕೊತಿರ್ತಾರೆ. ಇನ್ನು ಆ ಹುಡುಗಿಗೆ ಯಾವುದು ಕಾಯಿಲೆ ಇರೋದು, ನನಗೆ ತುಂಬ ಬೇಜಾರಿದೆ, ನೋವಿದೆ, ಆ ಥರ ಇರಬಾರ್ದಾಗಿತ್ತು ಅಂತೇಳಿಬಿಟ್ಟು ಮಾತಾಡ್ಕೊತಾರೆ ಇಬ್ಬರು. ಅವ್ರ ಬಗ್ಗೆ ಸ್ವಲ್ಪ ನೆನಪಿಸ್ಕೊತಾರೆ ಶಾವಿಗೆ ಪಾಯಸ ತಿಂತಾ ಕೂತ್ಕೊಂಡು. ಇನ್ನು ನೆಕ್ಸ್ಟು ಇಲ್ಲಿಗೆ ಎಪಿಸೋಡ್ ಇವತ್ತಿಂದು ಕಂಪ್ಲೀಟ್ ಆಗುತ್ತೆ. ನಾಳೆದು ನಿಮ್ಗೆ ಗೊತ್ತಿದೆಯಲ್ಲ, ಅವನು ಈ ಹುಡುಗಿ ಅವನ ನೀರಲ್ಲಿ ತಳ್ಳೋದು, ಕಾವೇರಿ ಹೋಗಿ ನೀರಿಂದ ಕಾಪಾಡೋದು, ಉಸಿರು ಕೊಟ್ಟು ಅವನನ್ನು ಕಾಪಾಡೋದು, ಸೊ ಅದೆಲ್ಲ ಬರುತ್ತೆ. ಸೊ ಅದು ಸೋಮವಾರ ಸಂಚಿಕೆಯಲ್ಲಿ ಹಾಕ್ತಾರೆ ಅನ್ಕೋತೀನಿ, ಯಾಕಂದರೆ ಇವತ್ತಿನ ಎಪಿಸೋಡಲ್ಲಿ ಅದು ಯಾವ ಕೊಟ್ಟಿಲ್ಲ ಅವರು. ಇನ್ನು ನಾಳೆ ಗ್ಯಾಪು, ನಾಡಿದ್ದೇ ಹಾಕ್ತಾರೆ. ಸೊ ಚೆನ್ನಾಗಿದೆ. ಇವು ಇದು ಫೆಬ್ರವರಿ ಫಸ್ಟ್ದು ಇವತ್ತಿನ ಸಂಚಿಕೆ ಕನ್ನಡ ಕಾವೇರಿ ಕನ್ನಡ ಮೀಡಿಯಂ. Thank you. ನಿಮಗೆ ಲೈಕ್, ನಿಮಗೆ ಯಾವ ಸೀರಿಯಲ್ ಇನ್ನೂ ನೋಡ್ತಾ ನೋಡ್ತೀರಾ ಅದ್ರ ಬಗ್ಗೆ ಹೇಳಿ, ಅದನ್ನು ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ಸೊ ನಿಮಗೆ ಯಾವುದು ಬೇಕೋ ನನಗೆ ಹೆಂಗೆ ಗೊತ್ತಾಗಬೇಕು. ಸೊ ನೀವು ನೀವು ಯಾವುದು ಎಪ್ ನೋಡ್ತಾ ಇದ್ದೀರಾ ಸೀರಿಯಲ್ ಅಂತ ಆದರೆ, ಯಾವ್ದ್ಯಾವ್ದು ನೋಡ್ತೀರಾ ಅನ್ನೋದಾದರೆ ಅದನ್ನು ಕಾಮೆಂಟ್ ಮಾಡಿ ತಿಳಿಸಿ. ನಾನು ಆ ಧಾರಾವಾಹಿ ಬಗ್ಗೆಯೂ ಕೂಡ ಟಿ ವಿಗೂ ಮುಂಚೆನೇ ಏನೇನಿರುತ್ತೆ ಕತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಮಾಡ್ತೀನಿ. ಸೊ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ನಿಮ್ಮ ಲೈಕಿಂದ ನನಗೆ ಒಂದು ಎಂಕ್ ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಒಂದು ಎನ್ಕರೇಜ್ಮೆಂಟ್ ಸಿಗುತ್ತೆ ಅಷ್ಟೇ. So thank you friends, bye.